Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ಸಖತ್ ಟೇಸ್ಟಿಯಾಗಿರುವಂಥ, ಹೆಲ್ದಿಯಾಗಿರುವಂತಹ chocolate balls ಆರ್ ಚಾಕ್ಲೇಟ್ ಬರ್ಫಿನ ಯಾವ ರೀತಿ ಮಾಡೋದನ್ನು ನೋಡ್ಕೊಬರೋಣ. chocolate balls, chocolate ಬರ್ಫಿನ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಗ್ಯಾಸ್ ಅವಶ್ಯಕತೆ ಇಲ್ಲ. ಬರೀ ಮೂರೇ ingredients ನ ಯೂಸ್ ಮಾಡಿಕೊಂಡು ಇವತ್ತಿನ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಂಟ್ರೆಸ್ಟ್ ಆಗಿರುತ್ತೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಇವಾಗ ನೋಡಿ, ನಾನಿಲ್ಲಿ ಖರ್ಜೂರದ ಹಣ್ಣನ್ನು ತೊಗೊಂಡಿದ್ದೀನಿ. ಡೇಟ್ಸ್ ಅಂತ ಗೊತ್ತೇ ಇರುತ್ತೆ ಎಲ್ಲರಿಗೂ ಸಾಮಾನ್ಯ. ಆ ಖರ್ಜೂರದ ಹಣ್ಣಲ್ಲಿ ತೊಗೊಂಡು ಅದರಲ್ಲಿರುವಂಥ ಬೀಜನ, ಒಳಗಡೆ ಇರುತ್ತಲ್ಲ ಬೀಜನ ತೆಗೆದ್ಬಿಟ್ಟು ಸಪ್ರೇಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇವಾಗ ನಾನು ಬೀಜ ಎಲ್ಲನೂ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಖರ್ಜೂರ ಮಾತ್ರ ತೊಗೊಂಡಿದ್ದೀನಿ. ಈಗ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು, ಒಂದು ಮುಕ್ಕಾಲು ಬೌಲ್, ಒಂದು ಒಂದು ಬೌಲ್ ತೊಗೊಂಡ್ರೂ ಆಗುತ್ತೆ. ಖರ್ಜೂರದ ಹಣ್ಣನ್ನು ತೊಗೊತಾ ಇದ್ದೀನಿ. ಅದಕ್ಕೆ ನಾನೀಗ ಕಾಲು ಕಪ್ಪಾಗುವಷ್ಟು, ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ಬಾದಾಮಿ ಇರುತ್ತೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಅದನ್ನು ಸೇರಿಸಿದ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ಸೇರಿಸ್ತಾ ಇದ್ದೀನಿ. ಚಾಕ್ಲೇಟ್ ಅಂತಲೇ ಹೇಳಿದ್ದೀನಲ್ವ, ಹಾಗಾಗಿ ಕೋಕೋ ಪೌಡರ್ನ ಸೇರಿಸಿ ನೀರು ಹಾಕ್ತೇನೆ ಅದನ್ನು ಹಂಗೆ ರುಬ್ಕೊಂಬರ್ಬೇಕು. ಯಾಕೆ ಅಂದರೆ ಡೇಟ್ಸಲ್ಲಿ, ಖರ್ಜೂರದಲ್ಲಿ ನೀರಿನ ಅಂಶ ಇರೋದ್ರಿಂದ ಅದು ನಮಗೆ ಅಂಟು ರೀತಿಯಲ್ಲಿ ಬಂದು ಈ ಥರ ಕನ್ವರ್ಟ್ ಆಗಿದೆ ನೋಡಿ, ಈ ಥರ ರೆಡಿಯಾಗಿದೆ. ಕಡೆ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪ ಸರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ರೆಡಿಯಾಗಿರುವಂಥ ಮಿಕ್ಸ್ಚರ್ನ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋಣ. ಯಾವ ರೀತಿ ರೆಡಿಯಾಗಿದೆ ನೋಡಿ. ಇವಾಗ ಒಳ್ಳೆ ಚಾಕ್ಲೇಟ್ ಫ್ಲೇವರ್ ಸಖತ್ತಾಗಿ ಟೇಸ್ಟಿಯಾಗಿತ್ತು ಮಾತ್ರ. ನೀವು ಟ್ರೈ ಮಾಡಬೇಕು. ನೋಡಿ, ಇವಾಗ ನಾನು ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಈ ಮಿಕ್ಸ್ಚರ್ ಇದೆಯಲ್ವಾ, ಇದನ್ನು ನಾವು ಉಂಡೆ ರೀತಿಯಲ್ಲಾದ್ರೂ ಮಾಡ್ಕೊಬೋದು, ಇಲ್ಲ ಅಂದರೆ ಎಕ್ಲೆಸ್ ಚಾಕ್ಲೇಟ್ ಬರುತ್ತೆ ನೋಡಿ ಸಿಲಿಂಡರ್ ಶೇಪಲ್ಲಿ, ಆ ರೀತಿಯಲ್ಲಾದ್ರೂ ಮಾಡ್ಕೊಬೋದು. ಇಲ್ಲಾಂದರೆ ಬಾಲ್ ರೀತಿಯಲ್ಲಿ, ಅಂದರೆ ಸರ್ಕಲ್ ರೀತಿಯಲ್ಲಿ ಚಿಕ್ಕ ಚಿಕ್ಕ ಉಂಡೆ ರೀತಿಯಲ್ಲಾದ್ರೂ ಮಾಡ್ಕೊಬೋದು. ನಾವು ಯಾವ ಶೇಪಿಗಾದ್ರೂ ಮಾಡ್ಕೊಬೋದು. ಇಲ್ಲಾಂದರೆ ಕಟ್ಲೆಟ್ ಮಾಡ್ಕೊತೀವಲ್ಲ, ಆ ಶೇಪಿಗಾದ್ರೂ ಕೂಡ ನಾವು ಮಾಡ್ಕೊಬೋದು. ನಾನಿವಾಗ ಇಲ್ಲಿ ಸ್ಕ್ವೇರಾಗಿ ಕಟ್ ಮಾಡ್ತಾಯಿದ್ದೀನಿ. ಇದರ ಮೇಲೆ ನಾನು ಬಾದಾಮಿ ಮತ್ತು ಬಾದಾಮಿನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಪಿಸ್ತಾನು ಕೂಡ ಆ್ಯಡ್ ಮಾಡ್ಕೊಬೋದು. ನಿಮ್ಗೆ ಇಷ್ಟ ಆದರೆ ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬೋದು, ಇಲ್ಲಾಂದರೆ ಹಾಗೇನೂ ಕೂಡ ತಿನ್ಬೋದು. ಟೇಸ್ಟಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಅದ್ರ ಮೇಲೆ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕ್ತಾ ಇರೋದು. ನೋಡಿ, ಈ ಥರ ಸೇರಿಸಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ ಯಾವ ಥರ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಮೂರೇ ಮೂರು ingredients ನ ಯೂಸ್ ಮಾಡಿಕೊಂಡು ನೀವು ಈ ಬರ್ಫಿನ, ಹೆಲ್ದಿಯಾಗಿರುವಂತಹ ಈ ಬರ್ಫಿ ಆಗಿರ್ಬೋದು, ಚಾಕ್ಲೇಟ್ ಲಡ್ಡು ಆಗಿರ್ಬೋದು ತಯಾರಿಸ್ಕೊಬೋದು. ಇದಕ್ಕೆ ಗ್ಯಾಸ್ ಬೇಕಂತ ಏನಿಲ್ಲ, ತುಂಬ ಟೈಮ್ ಬೇಕು ಅನ್ನೋವು ಏನಿಲ್ಲ. ಮಕ್ಕಳು ಚಾಕ್ಲೇಟ್ ತಿನ್ನಬೇಕಂತ ಅನಿಸಿದರೆ ನೀವು ಈ ಥರ ಹೆಲ್ದಿಯಾಗಿ ಡೇಟ್ಸ್ ಇತ್ತಂತಂದರೆ ಮಾಡಿಕೊಡ್ಬೋದು ಆರಾಮಾಗಿ. ಹೆಲ್ದಿಯಾಗೂ ಇರುತ್ತೆ, ಚಾಕ್ಲೇಟ್ ತಿಂದಂಗೂ ಇರುತ್ತೆ. ಕೊಕೋ ಪೌಡರ್ ಹಾಕಿರೋದ್ರಿಂದ ಆ ಟೇಸ್ಟ್ ಇರುತ್ತೆ, ಚಾಕ್ಲೇಟ್ ಫ್ಲೇವರ್ ಟೇಸ್ಟ್ ಇರುತ್ತೆ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಟೇಸ್ಟಿಯಾಗಿತ್ತು. ನಾನು ಕಡಿಮೆ ಕ್ವಾಂಟಿಟಿಲೇ ಮಾಡಿರೋದು, ಜಾಸ್ತಿ ತಿನ್ನೋಂಗಿಲ್ಲ, ಹಾಗಾಗಿ ಕಡಿಮೆ ಕ್ವಾಂಟಿಟಿಲೇ ಮಾಡ್ಕೊತಾ ಇದ್ದೀನಿ ನಾನು. ನೀವು ಇದನ್ನು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ.
ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದಕ್ಕೆ ನಾವು ಯಾವ ಸಕ್ಕರೆ, ಬೆಲ್ಲ ಏನನ್ನೂ ಕೂಡ ಉಪಯೋಗಿಸಿಲ್ಲ. ಯಾಕೆಂದರೆ ಡೇಟ್ಸಲ್ಲೇ ಸಿಹಿ ಅಂಶ ಇರೋದ್ರಿಂದ ಬರೀ ನಾವು ಬಾದಾಮಿ ಮತ್ತು ಡೇಟ್ಸು ಮತ್ತು ಕೋಕೋ ಪೌಡರ್ನ ಯೂಸ್ ಮಾಡ್ಕೊಂಡಿರೋದ್ರಿಂದ ಎಷ್ಟು ಟೇಸ್ಟಿಯಾಗಿತ್ತಂದರೆ ಚಾಕ್ಲೇಟ್ ತಿಂದಷ್ಟೇ ಟೇಸ್ಟಿಯಾಗಿತ್ತು. ನೋಡಿ, ನಾನು ಚಾಕ್ಲೇಟ್ ಬಾಲ್ಸ್ಗಳ ರೀತಿಯಲ್ಲೂ ಮಾಡ್ಕೊಂಡಿದ್ದೀನಿ. ನೋಡಿ, chocolate balls ಇರುತ್ತಲ್ವ, ಆ ರೀತಿಯಲ್ಲೂ ಕೂಡ ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಇನ್ನೂ ಒಂಥರ ಖುಷಿ ಆಗುತ್ತೆ. chocolate balls ಇರುತ್ತಲ್ವ, ಆ ರೀತಿಯಲ್ಲಿ ಒಳ್ಳೆ ಫ್ಲೇವರ್ ಇರುತ್ತೆ. ಮತ್ತು ಅದರಲ್ಲಿರುವಂಥ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಾನು ಅದ್ರ ಮೇಲ್ಗಡೆ ಹಾಕಿದ್ನಲ್ಲ ಡ್ರೈ ಫ್ರೂಟ್ಸು, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಮತ್ತು ಇದ್ರ ಜೊತೆ ಉಂಡೆ ಕಟ್ಟಬೇಕಾದ್ರೂ ಕೂಡ ಡ್ರೈ ಫ್ರೂಟ್ಸ್ನ ಸೇರಿಸಿ ಉಂಡೆ ಕಟ್ಟಿದ್ದೀನಿ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನಬೇಕಾದ್ರೂ ಕೂಡ ಡ್ರೈ ಫ್ರೂಟ್ಸ್ ಬಾಯಿಗೆ ಸಿಗ್ತಾ ಇರೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ, ಮಕ್ಕಳಿಗೂ ಕೂಡ ಹೆಲ್ದಿಯಾಗಿರುತ್ತೆ. ನಾವು ಹೊರ್ಗಡೆಯಿಂದ ತಂದು ತಿನ್ನಿಸೋ ಚಾಕ್ಲೇಟ್ಗಿಂತ ಇದು ಎಷ್ಟು ಬೆಟರ್ ಆಗಿರುತ್ತೆ ಅಲ್ವಾ, ಆರೋಗ್ಯಕರವಾಗಿರುತ್ತಲ್ವ ಖರ್ಜೂರನೂ ಕೂಡ. ಹಾಗಾಗಿ ಇದೇ ರೀತಿಯಲ್ಲಿ ಮನೆಯಲ್ಲೇ ಮಾಡಿಕೊಡಿ ಮಕ್ಕಳುಗಳಿಗೆ, ಸ್ಟೋರ್ ಮಾಡಿ ಇಟ್ಕೊಬೋದು. ನಾನು ಮಾಡಿದ ಈ ಚಾಕ್ಲೇಟ್ ಬೌಲ್ ಅಥವಾ ಬರ್ಫಿನ ನನ್ನ ಮಕ್ಕಳಿಗೂ ಕೂಡ ಕೊಟ್ಟೆ.
ಒಂದು ತಗೊಂಬನೆ. ಹ್ಞೂ, ತಿನ್ನು, ಹೆಂಗಿದೆ ನೋಡು.
ನೋಡಿ, ಚಾಕ್ಲೇಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಕೊಟ್ಟೆ.
ತಿನ್ನ ಮಗನೇ.
ಇಷ್ಟು ನೋಡಿ ಹೇಗಿದೆ ಅಂತ ಹೇಳಿ ತಿಂದು ನನ್ನ ಮಗಳು ಸೂಪರಾಗಿದೆ ಅಂತ ಹೇಳಿದ್ಲು.
ಸೂಪರಾ?
ನನ್ನ ಮಗನೂ ಕೂಡ ಚೆನ್ನಾಗಿದೆ ಅಂತ ಹೇಳ್ದ.
ಹ್ಞೂ, ಚಾಕ್ಲೇಟ್ ತರ್ಸು.
ನೀವು ಒಮ್ಮೆ ಟ್ರೈ ಮಾಡಿ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಈ ರೀತಿಯಲ್ಲಿ ಉಂಡೆನ ಮಾಡ್ಕೊಂಡು ತಿನ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.